Hi friends, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಬೆಳಿಗ್ಗೆಯಿಂದ ಶುರು ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡು ಈಗ ಹತ್ತತ್ರ ಏಳು ಏಳುವರೆ ಆಗ್ತಾ ಬರ್ತಾ ಇದೆ. ಇವಾಗ ನಾನು ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆಯಿಂದ ಇವತ್ತಿಂದ ಆರ್ಯ ಅಥರ್ವಂಗೆ ಎಕ್ಸಾಮ್. ನನ್ಗೆ ಏನಾಗ್ಬಿಟ್ಟಿದೆ ಅಂತಂದರೆ ಆರ್ಯನ್ಗೆ ಅಥರ್ವ ಅಂತ ಯೂಸ್ ಮಾಡ್ತೀನಿ, ಅಥರ್ವಂಗೆ ಆರ್ಯನ್ ಅಂತ ಯೂಸ್ ಮಾಡ್ತಾ ಇರ್ತೀನಿ. ಮುಂಚೆ ಎಲ್ಲ ಆರ್ಯನ್ಗೆ ಅಥರ್ವ ಅಥರ್ವ ಅಂತಾನೆ ಬರ್ತಿತ್ತು. ಈಗ ಆರ್ಯನ್ ಆರ್ಯನ್ ಅಂದು ಇವನಿಗೆ ನಾನು ಆರ್ಯನ್ ಆರ್ಯನ್ ಅಂತಾನೆ ಕರಿತಾ ಇರ್ತೀನಿ. ಅದೇನು ಹೇಳ್ತಿದ್ದೀರ ನನಗೆ ಅವರಿಬ್ಬರು ಹೆಸರು ಈಗ ನಾನು ಕನ್ಫ್ಯೂಸ್ ಆಗ್ಬಿಡ್ತೈತೆ. ಸೊ ಈಗ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಹ್ಮ್
ಇಲ್ಲಾಂದ್ರೆ ಈ ಥರ ಯೂಸ್ ಮಾಡು, ಎ ಒನ್ ಎ ಟು ಅಂತ. ಎ ಫಾರ್ ಆ ಥರ ಬೇಡಪ್ಪ, ಎ ಒನ್ ಹಾಂ accused accused number one, accused number two ಅಂತ
ಎ ಒನ್ ಅಂತಂದ್ರೆ ಅಥರ್ವ, ಎ ಟು ಅಂದ್ರೆ ಅದು ಯಾವ್ದೋ ಕೈದಿಗಳು, ಆರೋಪಿಗಳು. ಸೊ ಅಥರ್ವ ಆರ್ಯನ್ ಇಬ್ರಲ್ಲಿ ಯಾವ್ದೋ ಒಂದು ಹೆಸರು ಹೇಳಿದ್ರು ಆಗುತ್ತೆ ಬಿಡು. ಬಟ್
Jump. Ready.
So ಈಗ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಅಥರ್ವನ್ಗೆ ಇವತ್ತಿಂದ ಎಕ್ಸಾಮ್ ಶುರು ಆಗಿದೆ. ಇವತ್ತು ಅವ್ನಿಗೆ ಇಂಗ್ಲೀಷ್ ಇತ್ತು. ಚೆನ್ನಾಗಿ ಪ್ರಿಪೇರ್ ಆಗಿದ್ದೆ, ಎಲ್ಲ ಮಾಡಿರ್ತಾನೆ ಅಂತ ಅನ್ಕೋತೀನಿ. ನನಗೆ ಅನ್ನಿಸ್ತಾ ಇದೆ, ನನಗೆ ನಾನು ಓದ್ಬೇಕಾದ್ರೆ ಇಂಜಿನಿಯರಿಂಗಲ್ಲಿ ಇಂಟರ್ನಲ್ಸ್ ನೆಕ್ಸ್ಟ್ ವೀಕ್ ಅಂತಂದ್ರೆ ಈ ವೀಕಿಂದನೇ ಯೋಚನೆ ಮಾಡುವೆ, ಅಯ್ಯೋ ಓದ್ಕೊಬಿಡ್ಬೇಕು ಓದ್ಕೊಬಿಡ್ಬೇಕು ಅಂತ. ಆದರೆ ಫೈನಲಿ ಓದ್ತಾ ಇದ್ದಿದ್ದು ಎಕ್ಸಾಮ್ ನಾಳೆ ಅಂದಾಗ್ಲೇ. ಸೊ ಆ ಭಯ ಇರ್ತಾಯಿತ್ತು, ಔಟ್ ಆಫ್ ಔಟ್ ತಗೋಬೇಕು ಅನ್ನೋದೆಲ್ಲ ಇರ್ತಾಯಿತ್ತು. ಆದರೆ ಅದೇನೋ ಗೊತ್ತಿಲ್ಲ, ಓದಕ್ ಆಗ್ತಾ ಇದ್ದಿದ್ದು ಎಕ್ಸಾಮ್ ಹಿಂದಿನ ದಿನನೇ ಓದ್ತಾ ಇದ್ದಿದ್ದು. ಇವ್ನ್ಗೆ ಹಂಗೇನೆ, ಇವ್ನಿಗೆ ಎಕ್ಸಾಮ್ ಅಂತಂದ್ರೆ ನನಗೆ ಟೆನ್ಷನ್ ಶುರು ಆಗ್ತಿರುತ್ತೆ. ಅದು ಏನು ಈ ಪ್ರೀ ಕೆ ಜಿ ಇವ್ ನನ್ನ ಮಗ ಎಲ್ಲ ಎಲ್ಲ ಪೇರೆಂಟ್ಸ್ಗೂ ಅದೇ ಅಲ್ವಾ, ಮಕ್ಕಳು ಇವತ್ತಿನ ಜನ್ರೇಷನಲ್ಲಿ ಬೇಸಿಕ್ ಏನಿರುತ್ತೆ ಮಕ್ಳಿಗೆ, ಆ ಬೇಸ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಅವ್ರೀಗ ಏನು ಕಲಿತಾರೋ.
Amma.
ಹಾ
My pup. Banana. Cake. Ice cream. ಮೆಣಸಿನ್ಕಾಯಿ. Chocolate.
ಮೆಣಸಿನ್ಕಾಯಿ ಒಂದು ಯಾಕೆ ನೀನ್ ಕನ್ನಡದಲ್ಲಿ ಹೇಳಿದ್ದು?
Chocolate.
ಇಂಗ್ಲೀಷಲ್ಲಿ ಹೇಳ್ಬೇಕು ಅದನ್ನು.
Mango. Lemon.
So ಹಂಗೆ ನಮಗೆ ಟೆನ್ಷನ್ ಶುರು ಆಗ್ಬಿಡುತ್ತೆ, ಮಕ್ಕಳು ಔಟ್ ಆಫ್ ಔಟ್ ತೆಗಿಬೇಕು, ಅವ್ರು ಹೆಂಗ ಪ್ರಿಪೇರ್ ಆಗಬೇಕು ಚೆನ್ನಾಗಿ ಅಂತ. ಬಟ್ ನಾವು ಹಂಗಂತ ಅಂದ್ಬಿಟ್ಟು ಅತಿಯಾಗಿ ಪ್ರೆಷರ್ ಹಾಕೋಕ್ಕಾಗಲ್ಲ ಈ ವಯಸ್ಸಲ್ಲಿ. ಅದು ಅವ್ರು ಎಷ್ಟು ಅವ್ರ ಕೈಲಿ ಆಗುತ್ತೋ ಅಷ್ಟೇ ಮಾಡೋಕ್ಕಾಗೋದು. ಬಟ್ ನಾವು ಎಷ್ಟು ಎಫರ್ಟ್ಸ್ ಹಾಕಿ ಮಕ್ಕಳನ್ನ ಮನೇಲಿ ಏನು, ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ.
ಮನೆಯೇ ಮೊದಲ ಪಾಠಶಾಲೆ.
ಹಾಗಾಗಿ ನಾವು ಏನು ಹಂಗಂತ ಅಂದ್ಬಿಟ್ಟು ನೆಗ್ಲೆಕ್ಟ್ ಮಾಡಬಾರ್ದು. ಎಷ್ಟಾಗುತ್ತೆ ಅಷ್ಟು ಮಕ್ಳಿಗೆ ಕಲಿಸ್ಬೇಕು. ಅವ್ರು ಟೀಚರ್ಸ್ ಕಲ್ಸಿರ್ತಾರೆ, ಅದನ್ನ ಪ್ರಾಕ್ಟೀಸ್ ಮಾಡಿಸ್ಬೇಕು.
Amma. Amma.
ಹ್ಮ್ ಹ್ಮ್
Puffy. T V.
ಅಲ್ಲ, ಅಟ್ಲೀಸ್ಟ್ ಒಂದು ಮಕ್ಳಿಗೆ ಅವ್ರದ್ದೇ ಅವರೇ ಕೂತು ಓದ್ಕೊಳ್ಳೋದು
Toy.
ಸ್ವಲ್ಪ
ಬರ್ಕೊಳ್ಳೋದು
Bomma.
Independent ಆಗೋವರೆಗೂ ನಾವು ಕೇರ್ ತಗೋಬೇಕಾಗುತ್ತೆ.
ಇಂಡಿಪೆಂಡೆಂಟ್ ಆಗೋ ತನಕ ನಾವು ಸ್ವಲ್ಪ ಕೇರ್ ತಗೊಳ್ಳೇಬೇಕಾಗತ್ತೆ.
Parrot. Cooker.
Cooker.
Puppy.
ಹ್ಮ್ so ಈಗ ಅವನಿಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. E V S ರಿವಿಷನ್ ಇದೆ.
ಆಮೇಲೆ ನೆಕ್ಸ್ಟ್ ಇಯರ್ ಸ್ಕೂಲು
ಇನ್ನು ಸುಮಾರು ಜನ ಅದನ್ನ ಕೇಳ್ತಾ ಇದ್ರಿ, ಅಥರ್ವ ಯಾವ ಸ್ಕೂಲಿಗೆ ಹೋಗ್ತಾನೆ, ಮತ್ತೆ ಈಗ ಯಾವ ಬೇರೆ ಸ್ಕೂಲ್ ಚೇಂಜ್ ಮಾಡ್ತಾ ಇದ್ದೀರಾ ಏನು ಅಂತ. ಆ್ಯಕ್ಚುಲಿ ಇವನು ಪ್ಲೇ ಗ್ರೂಪಿಂದನೂ ಕೂಡ ಎಸ್ ವಿ ಎಮ್ ಅಂದರೆ ನಮ್ಮ ಮನೆಯಿಂದ ಎಷ್ಟು ಡಿಸ್ಟೆನ್ಸ್ ಆಗ್ಬೋದು ನವೀನ್?
ಎಕ್ಸಾಕ್ಟಾಗಿ ಒಂದು ಕಿಲೋಮೀಟ್ರ್ ಇದೆ.
ಒಂದು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಗೇನೆ ನಾವು ಸೇರಿಸಿರೋದು.
ಏಯ್ಟ್ ಹಂಡ್ರೆಡ್ ಮೀಟರ್ಸ್ ಆಗುತ್ತೆ ಈ ಮನೆ.
ಏಯ್ಟ್ ಹಂಡ್ರೆಡ್ ಮೀಟರ್ಸು ಹ್ಞೂ ಅಲ್ಲಿಗೇನೆ ಜಾಯಿನ್ ಮಾಡಿದ್ದಿದ್ದು.
ಹ್ಞೂ
ಈಗ ಅವನು ಪ್ರೀ ಕೆ ಜಿ ಈಗ ಸ್ಟಡಿ ಮಾಡ್ತಿರೋವಂಥದ್ದು pre K G. Next L K G U K G ಕೂಡ ನಾನು ಅದೇ ಸ್ಕೂಲಲ್ಲಿ ಕಂಟಿನ್ಯೂ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ರೀಸನ್ ಏನು ಅಂತ ಅಂದರೆ ಫ್ರೆಂಡ್ಸ್, ಅವನು ಯಾವಾಗ ಅಲ್ಲಿಗೆ Join ಆದ ಅಲ್ಲಿ ಮಕ್ಕಳ ಜೊತೆ ಕಮ್ಯುನಿಕೇಟ್ ಮಾಡೋದಿರ್ಬೋದು, ಮತ್ತು ಟೀಚರ್ಸ್ ಮಕ್ಕಳ ಜೊತೆ
I know.
ಇಂಟ್ರಾಕ್ಟ್ ಮಾಡೋದಾಗಲಿ.
Mummy, Mummy,
ಮಾಡೋದಿರ್ಬೋದು, ಅದೆಲ್ಲ ತುಂಬ ಚೆನ್ನಾಗಿದೆ. ಸೊ ಅವನಿಗೆ ಪ್ಲೇ ಗ್ರೂಪ್ಗೆ ಯಾವಾಗ ನಾನು ಅಲ್ಲಿ ಜಾಯಿನ್ ಮಾಡಾದ್ಮೇಲೆ ಅವ್ನು ತುಂಬ ಇಂಪ್ರೂವ್ಮೆಂಟ್ಸ್ ಆಯಿತು ಅವನಿಗೆ. ನನಗದು ಖುಷಿ ಇದೆ.
Mummy, tomato, orange, red.
ಹಾಂ S, ಅವ್ನ Communication skill ಇರ್ಬೋದು, ಅವ್ನ ಸ್ಟಡೀಸಲ್ಲಿ ತೋರಿಸೋ ಇಂಟ್ರೆಸ್ಟ್ ಇರ್ಬೋದು, ಮತ್ತು ಅಲ್ಲಿ ಟೀಚರ್ಸ್ ಪರ್ಟಿಕ್ಯುಲರ್ ಆಗಿ ಮಗುನ ಇಂಡಿವಿಜುವಲ್ ಆಗಿ ಕೇರ್ ತೊಗೊಳೋದಿರ್ಬೋದು, ಅದೆಲ್ಲ ನಂಗೆ ಭಾಳ ಇಷ್ಟ ಆಯಿತು.
Mummy, to tick Molly.
ಹಾಂ ಆಯ್ತು,
ಜೊತೆಗೆ ನನ್ನ ಮಗನಿಗೆ ಬುಕ್ಸ್ ಕಂಡ್ರೆ ಭಾಳ ಇಷ್ಟ.
ಭಾಳ ಇಷ್ಟ ಅವ್ನು ಜಾಸ್ತಿ. ನಾನು ನನ್ನ ಪ್ರೀವಿಯಸ್ ಬ್ಲಾಗ್ಸಲ್ಲಿ ಹೇಳಿದ್ದೀನಿ ನವೀನ್, ನಂತರ ಅವ್ನು ಯಾವಾಗಲೂ ಬುಕ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾನೆ ಅಂತ ಅಂದ್ಬಿಟ್ಟು. ಹಾಗೆ ಅಲ್ಲಿ ಸ್ಕೂಲ್ಗೆ ಹೋದ್ಮೇಲೆ ಅವ್ನು ತುಂಬ ಕಮ್ಯುನಿಕೇಷನ್ ಸ್ಕಿಲ್, ಒಂದು ಏನು ಸ್ಪೀಚ್ ಡಿಲೇ ಆಗ್ತಾಯಿತ್ತು, ಅಲ್ಲಿಗೆ ಹೋದ್ಮೇಲೆ ಸ್ವಲ್ಪ ಇಂಪ್ರೂವ್ ಎಲ್ಲ ಆಯಿತು.
ನಮ್ಮ ಮನೇಲಿ ಏನು ಮಾಡಿದ್ದಾನೆ ಗೊತ್ತಾ? ಸೋಫಾ ಮೇಲೆಲ್ಲ ಇಟ್ಬಿಟ್ಟು ಬಂದವನೆ ಆ ಡ್ರಾಯರಲ್ಲಿ ಇದ್ದಿದ್ದನ್ನೆಲ್ಲ.
ಹ್ಞೂ ಸೊ ಹಾಗಾಗಿ ನನಗೆ ಸ್ಕೂಲ್ ಬಗ್ಗೆ ಒಂದು ಒಳ್ಳೆ ಇಂಪ್ರೆಷನ್ ಇದೆ. ಮತ್ತು ಇಲ್ಲಿ ಪೊಲೀಸ್ ಲೇಔಟ್ ಸುತ್ತಮುತ್ತ, ಎಸ್ ವಿ ಪಿ ನಗರ್ ಸುತ್ತಮುತ್ತ ಇರೋರು ನಿಮ್ಮ ಮಕ್ಳಿಗೆ ಏನಾದರೂ ಹ್ಞೂ ಜಾಯಿನ್ ಮಾಡಿಸ್ಬೇಕು ಸ್ಕೂಲಿಗೆ ಅಂತ ಅಂದರೆ ನಾನು ರೆಫರ್ ಮಾಡ್ತೀನಿ.
ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ನಗರ, ಶಾಂತವೇರಿ ಗೋಪಾಲಗೌಡ ನಗರ ಇಲ್ಲ.
Because ನನಗೆ ಚೆನ್ನಾಗಿದೆ ಅಲ್ಲಿ ಎಜುಕೇಷನ್, ಎಸ್ ವಿ ಎಮ್ ಸಂಸ್ಕೃತಿ ವಿದ್ಯಾಮಂದಿರ ಅಂತ ಅಂದ್ಬಿಟ್ಟು. ಸೊ ಯಾರಾದರೂ ನಿಮ್ಮ ಮಕ್ಕಳನ್ನ ಜಾಯಿನ್ ಮಾಡಬೇಕು ಹುಡುಕ್ತಾ ಇದ್ದೀವಿ ಪ್ರೀ ಕೆ ಜಿಗೆ, ಪ್ಲೇ ಗ್ರೂಪ್ಗೆ ಇರ್ಬೋದು ಅಥವಾ L K G U K ಜಿಗೆ ಅಂದರೆ ಖಂಡಿತವಾಗ್ಲೂ ನೀವು ಅಲ್ಲಿ ಸೇರಿಸ್ಬೋದು ಅಂತ ನನ್ನ ಅನಿಸಿಕೆ. ನಾನು ಅದಕ್ಕೆ ಅವ್ನಿಗೆ ಅಲ್ಲೇ ಕಂಟಿನ್ಯೂ ಮಾಡಲಿ. ಫಸ್ಟ್ ಸ್ಟ್ಯಾಂಡರ್ಡಿಗೆ ಬೇರೆ ಕಡೆ, ಅಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಇನ್ನೂ ಇಲ್ಲ, ಅವ್ರು ಇನ್ನೂ ಸ್ಟಾರ್ಟ್ ಮಾಡಿಲ್ಲ.
ಆ್ಯಕ್ಚುಲಿ ಏನಪ್ಪ ಅಂದರೆ ಆ್ಯಕ್ಟಿವಿಟೀಸ್ ಎಲ್ಲ ಚೆನ್ನಾಗಿದೆ ಅವ್ರ ಸ್ಕೂಲಲ್ಲಿ.
ಸೊ ಪ್ರತಿಯೊಂದು ಚೆನ್ನಾಗಿದೆ.
ಪ್ರತಿಯೊಂದು ಹ್ಞೂ
ಅವರು ಮಕ್ಕಳ ಬಗ್ಗೆ ಇಂಡಿವಿಜುವಲ್ ಆಗಿ ಕೇರ್ ತಗೊಳ್ಳೋದಿರ್ಬೋದು, ಮತ್ತೆ ಮಕ್ಕಳ ಜೊತೆ ಕಮ್ಯುನಿಕೇಟ್ ಮಾಡೋದಿರ್ಬೋದು, ಹ್ಮ್ match ಮಾಡೋದನ್ನ ಅದೆಲ್ಲ ಇಷ್ಟ ಆಯಿತು
Mummy, Mummy, orange, black,
ಪ್ರತಿಯೊಂದು
ನನಗೆ.
red,
celebrate ಮಾಡ್ತಾರೆ.
ಹ್ಮ್ ಸೊ ಅದು ನನಗೆ ಗುಡ್ ಅಂತ ಅನ್ನಿಸ್ತು.
green, yellow.
ಹಾಗಾಗಿ ಅಲ್ಲೇ ಕಂಟಿನ್ಯೂ ಮಾಡೋಣ ಈಗ next L K G U K ಜಿನೂ ಕೂಡ ಅಂತ ಅಂದ್ಕೊಂಡಿದ್ದೀನಿ. ಅಡ್ಮಿಷನ್ಸ್ ಎಲ್ಲ ಈಗ ಆಗುತ್ತೆ, ಈಗ ಏಪ್ರಿಲಿಂದ ಮೇ ಬಿ ಆಗುತ್ತೆ. ಮತ್ತು ಸಮ್ಮರ್ ಕ್ಯಾಂಪ್ ಕೂಡ ಈಗ ಶುರು ಆಗುತ್ತೆ ಏಪ್ರಿಲ್ ಟೆಂತಿಂದ. ಇವನನ್ನ ಮನೇಲಿ ತಡೆಯೋದಕ್ಕಾಗುತ್ತಾ? ಹಬ್ಬ ಆರ್ಯನ್ ಬಂದಾದ್ಮೇಲೆ ಇವನು ಸ್ವಲ್ಪ ಜಾಸ್ತಿ ನಾಟಿ ಆಗ್ಬಿಟ್ಟಿದ್ದಾನೆ, ಸಿಕ್ಕಾಪಟ್ಟೆ ತರಲೆ ಮಾಡ್ತಾನೆ. ಅವ್ನ್ ಅಂದ್ರೆ ಆರ್ಯನ್ ಜೊತೆ ಆಟ ಆಡ್ಬೇಕು, ಅವ್ನ್ ಕೈ ಇಟ್ಕೊಳ್ಳೋದು ಆ ಥರ ಎಲ್ಲ. ಆದ್ರೆ ಇನ್ನೂ ಚಿಕ್ಕ ಮಗು ಅಲ್ವಾ, ನಮಗ್ ಭಯ ಎಲ್ಲಿ ಕೈ ಎಳ್ದು ಬಿಡೋದು ಆ ಥರ ಏನಾದ್ರು ಮಾಡ್ಬಿಟ್ರೆ, ಮಗು ಗೊತ್ತಾಗಲ್ಲ.
ಅವನು ಹುಟ್ಟಿದ್ದು ಕೆಲ ಹುಟ್ಟಿದ ಕೆಲವು ದಿನಗಳು ಪಕ್ಕಕ್ಕೆ ಬರ್ತಾ ಇರಲಿಲ್ಲ.
ಅಂದ್ರೆ ಅವಾಗ ಇನ್ನೂ ಅದೊಂದು ಅಂದ್ರೆ ಆ ಮಗು ತುಂಬಾ ಚಿಕ್ಕದಾಗಿರುತ್ತಲ್ವ, ಆಗ ಅವ್ನಿಗೆ ಭಯ ಆಗ್ತಾ ಇತ್ತು. ಯಾವಾಗ ಅವ್ನ್ ರಿಯಾಕ್ಟ್ ಮಾಡೋದು, ಆಟ ಆಡೋದು ಎಲ್ಲ ನೋಡಿ, ಈಗ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು, ಅವನ ಜೊತೆ ಆಟ ಆಡ್ಬೇಕು ಅಂತೆಲ್ಲ ಇವ್ನಿಗೆ ಅನ್ಸ್ತಿರುತ್ತೆ.
ಅವ್ನು ನಗೋದು ಅವ್ನು ನಗೋದು ಅಳೋದು ಎಲ್ಲ ಕಲ್ತ ಮೇಲೆ.
ನಮಗ್ ಭಯ ಏನಾಗ್ತಿರುತ್ತೆ ಅಂದ್ರೆ, ಈಗ ಬಾ ಆಟಾಡ ಅಂತ ಕೈ ಎಳ್ದ್ ಬಿಡೋದು, ಅವ್ನ ಕಾಲಲ್ಲಿ ಒದಿತಾ ಇದ್ರೆ ಹೋಗ್ಬಿಟ್ಟು ಅವ್ನು ಮುಂದೆ ಕುತ್ಕೋತಾನೆ. ಅವ್ನ್ ಅವ್ನ ಸ್ಪರ್ಶ ಇವ್ನಿಗೆ ಆಗ್ಬೇಕು, ಇವ್ನ್ ಫೀಲ್ ಮಾಡ್ತಾನೆ ಅದನ್ನ.
ಒದ್ದಿಸ್ಕೊಂಬಿಟ್ಟು ಮಮ್ಮಿ ಪ ತಮ್ಮ ಪಾಪ ಒದ್ದ ಅನ್ನೋದೇನು.
Mummy, hunting many elements.
ಹ್ಮ್ ಹ್ಮ್ so ಹಾಗಾಗಿ ನನಗೆ ಅದೊಂದು ಭಯ.
Bear, monkey, giraffe, rabbit, elephant, lion.
ಸ್ವಲ್ಪ ಸ್ಕೂಲು ಈಗ ಎಕ್ಸಾಮ್ ಮುಗ್ದಾದ್ಮೇಲೆ ಮನೇಲಿ ಸ್ವಲ್ಪ ಇವನ್ನ maintain ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ಸಮ್ಮರ್ ಕ್ಯಾಂಪ್ಗೆ ಹೋದ್ರೆ ಸ್ವಲ್ಪ ಆಕ್ಟಿವ್ ಆಗ್ತಾರೆ ಮಕ್ಕಳು. ಮತ್ತೆ ಬೇರೆ ಯಾವುದಾದ್ರೂ ಆಕ್ಟಿವಿಟೀಸಲ್ಲಿ ಅವನ್ನ ಇನ್ವಾಲ್ವ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ.
ಅವನ್ನ ಡ್ಯಾನ್ಸ್ಗೆ ಸೇರಿಸ್ಬೇಕು ಅಂತ ಆಸೆ.
ಅವ್ನು ಡ್ಯಾನ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ಯಾವ್ದಾದ್ರು ಮ್ಯೂಸಿಕ್ ಬಂದರೆ ಅವನೇ ಕುಣಿತಾ ಇರ್ತಾನೆ.
ಸೊ ಹಾಗಾಗಿ ಅಲ್ಲಿ ಜಾಯಿನ್ ಮಾಡ್ಬೇಕು. ಈಗ ಸಮ್ಮರ್ ಹಾಲಿಡೇಸಲ್ಲಿ ಯಾವ್ದ್ರಲ್ಲಾದ್ರೂ ಅವ್ನಿಗೆ ಇನ್ವಾಲ್ವ್ ಮಾಡಬೇಕು, ಡ್ಯಾನ್ಸ್ ಕ್ಲಾಸು ಅಥವಾ ಯಾವ್ದ್ರಲ್ಲಾದ್ರೂ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಅವ್ನಿಗೆ ಯಾವ್ದು ಇಂಟ್ರೆಸ್ಟ್ ಇರುತ್ತೆ, ಮಕ್ಳಿಗೆ ಯಾವ್ದು ಇಂಟ್ರೆಸ್ಟ್ ಇರುತ್ತೆ ಅದರಲ್ಲಿ ನಾವು ಇನ್ವಾಲ್ವ್ ಮಾಡಬೇಕು.
ಅವನಿಗೆ
ನಮ್ಗೇನು ಇಂಟ್ರೆಸ್ಟ್ ಇದೆ ಅನ್ನೋದಕ್ಕಿಂತ ಅವ್ರಿಗೆ ಏನು ಆಸಕ್ತಿ ಇದೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕು.
Blue,
ಆ್ಯಕ್ಚುಲಿ ಏನಾಯಿತು ಅಂದರೆ, ಲಾಸ್ಟ್ ಇಯರ್ ಇವನು ಡ್ಯಾನ್ಸ್ ಮಾಡೋದಕ್ಕೆ ಹೆದರ್ತಾ ಇದ್ದ. ಈ ಸಲ ಅವನೇ ಇಂಡ್ ಹಾಂ ಈ ಸಲ ಆ್ಯಕ್ಚುಲಿ ರಮ್ಯಾ ಪಾಪು ಚಿಕ್ಕದಿದೆ, ಬರೋಕ್ಕಾಗಲ್ಲ ಆನ್ಯುವಲ್ ಡೇಗೆಲ್ಲ, ನಾವು ಬೇಡ ಅಂತ ಆ ರೀಸನ್ಗೆ ಬೇಡ ಅಂತಿದ್ರು.
ಹ್ಮ್ ಸ್ಟೇಜ್ ಫಿಯರ್ ಇತ್ತು ಅವನಿಗೆ ಲಾಸ್ಟ್ ಇಯರ್, ಸ್ವಲ್ಪ ಚಿಕ್ಕವನಿದ್ದ.
ಬಟ್ಟು ಅದು ಏನೋ ಹುಳ ಬಂತು ನೋಡಿ ಲೈಟ್ಸ್ಗೆ.
blue, orange.
ಹಾಂ, ಏನಪ್ಪ ಅಂದರೆ ಈ ಸಲ ಅವನೇ ಅವ್ರ ಪ್ರಿನ್ಸಿಪಾಲ್ಗೆ ಹೇಳಿರೋದು ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ.
ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ. ನಾನು ಬೇಡ ಅನ್ಬಿಟ್ಟಿದ್ದೆ. ಅವನು ತುಂಬಾ ನಕ್ರ ಮಾಡ್ತಾನೆ, ಯೂನಿಫಾರ್ಮ್ ಹಾಕ್ಸ್ಕೊಳಕ್ಕೆ ಹೇಳ್ತಾನೆ, ಇನ್ನು ಡ್ಯಾನ್ಸ್ ಡ್ರೆಸ್ ಎಲ್ಲ ಹಾಕಿಸ್ಕೊತಾನೆ ಅವನು.
ವಾ
ಲಾಸ್ಟ್ ಇಯರ್ ಅವನಿಗೆ ಸ್ಟೇಜ್ ಫಿಯರ್ ಇತ್ತು. ಅವನು ಏನು ಫಸ್ಟ್ ಟೈಮ್ ಅಲ್ವಾ, ಪ್ಲೇ ಗ್ರೂಪ್ ಅಲ್ವಾ, ನಮ್ಗೆಲ್ರಿಗೂ ಖುಷಿ ಅವ್ನು ಯಾವ ಥರ ಡ್ಯಾನ್ಸ್ ಮಾಡ್ತಾನೆ ಅಂತ. ನನ್ನ ರಿಲೇಟಿವ್ಸ್ ಎಲ್ಲ ಮನೆಗೆ ಬಂದಿದ್ರಲ್ಲ, ಅವರು ಎಲ್ಲರೂ ಮನೇಲಿ ಒಬ್ರು ಉಳ್ಕೊಂಡಿಲ್ಲ, ಎಲ್ಲರೂ ಡ್ಯಾನ್ಸ್ ನೋಡಕ್ ಹೋಗಿದ್ವಿ.
Mummy,
ಅವನು ಅಳ್ಕೊಂಡು ಆ ಡ್ರೆಸ್ ಹಾಕ್ಸ್ಕೊಳಕ್ ಅಳೋದು.
mummy, mummy.
ಇಯರ್ಸ್ ಟು here ಆಯ್ತಾ? ಒಂದು ನಿಮಿಷ ಇರು, ಇದನ್ನ ಸ್ಟಾರ್ಟ್ ಮಾಡೋಣ. ನಿನಗೆ ರಿವಿಷನ್ ಏನು ಕೊಟ್ಟಿದ್ದಾರೆ ಅದನ್ನ ಫಸ್ಟ್ ಓದ್ಕೊಬಿಡೋಣ, ಆಮೇಲೆ ಬೇರೆ ಆಕ್ಟಿವಿಟಿ ಮಾಡೋಣ. ಬಟ್ ಈ ವರ್ಷ ನಾನು ಹೋಗೋದಕ್ಕಾಗ್ಲಿಲ್ಲ. ನಾನು ಡ್ಯಾನ್ಸು ಬೇಡ, ನಾನು ಬಂದು ಅವ್ನಿಗೆಲ್ಲ ಕರ್ಕೊಂಡು ಬರೋದು ಹಿಂಸೆ ಆಗುತ್ತೆ ಅನ್ಕೊಂಡೆ. ಬಟ್ ಅವ್ರ ಮ್ಯಾಮ್ ಹತ್ರ ಹೋಗ್ಬಿಟ್ಟು ಇವನೇ ಹೇಳಿದ್ನಂತೆ ಪ್ರಿನ್ಸಿಪಲ್ ಹತ್ರ, ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ. ಅವ್ರು ಕಾಲ್ ಮಾಡಿದ್ರು, ಸರಿ ಅಂತ ಅಂದ್ಬಿಟ್ಟು ನವೀನ್ ಅವರೇ ಕರ್ಕೊಂಡು ಹೋಗಿದ್ರು. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದ, ಖುಷಿ ಆಯಿತು.
D.
ಆಮೇಲೆ ಸಾಂಗ್ ಎಲ್ಲ ಕಲ್ತ್ಬಿಟ್ಟವನೇ ಅವ್ನು. ಯಾವ್ಯಾವ ಸಾಂಗ್ ಡ್ಯಾನ್ಸ್
ಪಾಪ, ನೀನು ಯಾವ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ದೆ ಹೇಳು?
ಸ್ಕೂಲಲ್ಲಿ ಈ ವರ್ಷ ಮಾಡಿದ್ರಲ್ಲ,
ನಮ್ಮೂರ ಸಂತೆಲಿ ಹೇಳು.
Hmm.
ಹೇಳಿ ಯಾವುದು ಸಾಂಗು?
ನಮ್ಮೂರ ಸಂತೆಲಿ. ಅವನಿಗೆ ಫುಲ್ಲು ಓದೋ ಮೂಡಲ್ಲಿದ್ದಾನೆ.
ಅವನೊಂಥರ ಮೂಡಿ ಅವನು.
ಸೊ ಫ್ರೆಂಡ್ಸ್, ನಾನೀಗ ಅವನಿಗೆ ರಿವಿಷನ್ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟು. Match the fruits and vegetables with their colours. So page number seventy ಇರು ಒಂದು ನಿಮಿಷ. ಆ ಬುಕ್ಸ್ ಎಲ್ಲ ಮಗ್ನೆ ಇಲ್ಲೇ ಇದೆ ಇರು. ಪೇಜ್ ನಂಬರ್ ಸೆವೆಂಟಿಲಿ ಏನಿದೆ? ಹಾಂ, match the fruit and vegetables with their colours.
ಹತ್ತಿಲ್ಲ.
Tomato ಯಾವ ಕಲರ್ ಇದೆ?
Red color.
So ಅದನ್ನ ನೀನು ಮ್ಯಾಚ್ ಮಾಡಬೇಕು, ಆಯ್ತಾ?
ನೆಕ್ಸ್ಟ್ ಆರೆಂಜ್ ಯಾವ ಕಲರ್ ಇದೆ?
ಹಾಗೆ ಫ್ರೆಂಡ್ಸ್, ಇವತ್ತು ಅಮ್ಮ ಬೇಳೆ ಉಪ್ಸಾರು ಮಾಡಿದ್ದಾರೆ. ಯಾಕಂದರೆ ಸಂಡೇಸ್ ಎಲ್ಲ ನಾನ್ ವೆಜ್ಜು ಅದು ಇದು ತಿಂದಿರ್ತೀವಲ್ವ, ಸೊ ನೆಕ್ಸ್ಟ್ ಡೇ ಯಾವಾಗಲೂ ಲೈಟಾಗಿರುವಂಥ ಫುಡ್ನೇ ತಿನ್ನೋದಕ್ಕೆ ಇಷ್ಟಪಡ್ತೀವಿ. ಹಾಗಾಗಿ ಉಪ್ಸಾರು ಈ ಥರದನ್ನು ಮಾಡ್ಕೊಳ್ಳೋವಂಥದ್ದು. ಹಾಗೆ ಇವತ್ತು ಮನೆಗೆ ಅಕ್ಕ ಚಿಂಟು ಎಲ್ಲ ಬಂದಿದ್ದರು. ಅಕ್ಕ ಖಾರದ ಪುಡಿ ಮಾಡಿಸ್ಕೊಬೇಕು ಅಂತ ಅಂದ್ಬಿಟ್ಟು ಅಮ್ಮನ ಹೆಲ್ಪ್ ತೊಗೊಂಡು ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿಗೇನೆ ಬಂದಿದ್ಲು. ಇವತ್ತಿಲ್ಲೇ ಸ್ಟೇ ಆಗ್ತೀನಿ ಅಂತ ಅಂದ್ಬಿಟ್ಟು. ಖಾರದ ಪುಡಿ ಖಾಲಿ ಆದಾಗ ನಾವು ಹೊರ್ಗಡೆ ಶಾಪ್ಸಲ್ಲೆಲ್ಲ ತೊಗೊಬಂದು ಅಡುಗೆ ಮಾಡಿರ್ತೀವಲ್ಲ, ಅದು ನಿಜವಾಗ್ಲೂ ಟೇಸ್ಟ್ ಕೊಡಲ್ಲ. ಅಮ್ಮನ ಹತ್ರ ಅಮ್ಮ ಮಾಡೋವಂಥ ಖಾರದ ಪುಡಿನ ಯೂಸ್ ಮಾಡ್ಕೊಂಡು ಸಾಂಬಾರು ಮಾಡಿದ್ರೆ ಅಷ್ಟೇ ಚೆನ್ನಾಗಿರುತ್ತೆ. ಅದು ನನಗೂ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ನನಗೆ ಆ ಚಿಂತೆ ಇಲ್ಲ. ನಾವು ಸ್ವಲ್ಪ ಸ್ವಲ್ಪ ಆಲ್ಮೋಸ್ಟ್ ನಾನು ಅಥರ್ವ ಹುಟ್ಟದ ಅಂತ ಅಂದ್ಬಿಟ್ಟು ಅಮ್ಮನ ಮನೇಲಿದ್ದೆ, ಮತ್ತು ಅಲ್ಲಿ ಇಲ್ಲಿ ಅಂದ್ಕೊಂಡು ಎರಡೂ ಕಡೆ ಓಡಾಡ್ತಾ ಇರ್ತೀನಲ್ಲ, ನನಗೆ ಅಲ್ಲಾದರೂ ಊಟ ಮಾಡ್ಕೊಬಿಡ್ತೀನಿ, ನಮ್ಮ ಮನೇಲಾದರೂ ಮಾಡ್ತೀವಲ್ಲ, ಹಾಗಾಗಿ ಅಮ್ಮನೇ ಸ್ವಲ್ಪ ಕೊಡ್ತಾಯಿದ್ರು, ಅದೇ ಮ್ಯಾನೇಜ್ ಆಗ್ತಾಯಿತ್ತು. ಸೊ ಫ್ಯೂಚರಲ್ಲಿ ನಾನು ಮಾಡಿಸ್ಕೊಬೇಕಾಗುತ್ತೆ. ಸೊ ಅಥರ್ವ ಆಟ ಆಡ್ತಾ ಇದ್ದಾನೆ ಹಾಗೇನೆ.
ಫ್ರೆಂಡ್ಸ್, ಹಾಗೆ ಒಂದೆರಡು ಸ್ಯಾರೀಸ್ನ ತೋರಿಸ್ತೀನಿ. ಕೆಲವ್ರಿಗೆ ಅನ್ಸ್ಬೋದು ಏನು ರಮ್ಯಾ ಯಾವಾಗಲೂ ಸ್ಯಾರೀಸ್ನೇ ತೋರಿಸ್ತಾರೆ ಅಂತ. ಆ್ಯಕ್ಚುಲಿ ಅಥರ್ವ ಸೌಂಡ್ ಮಾಡಬೇಡ ಮಗ್ನೆ, ಹಂಗಾರೆ ನಿಮಗೆ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗಲ್ಲ ಪಪ್ಪ. ಸೌಂಡ್ ಮಾಡಬಾರ್ದು, ಗುಡ್ ಬಾಯ್ ಅಲ್ವಾ?
ಇವಾಗ ಏನು ಮಾಡ್ತೀನಿ ಗೊತ್ತಾ, ಅಜ್ಜಿ ಮನೆಯಲ್ಲೇ ಮಲಗಿಸ್ಬಿಟ್ಟು ಹೋಗ್ತೀನಿ.
ಫ್ರೆಂಡ್ಸ್, ಇವತ್ತು ಯಾಕೋ ನಾನು ವ್ಲಾಗೇ ಮಾಡೋಕ್ಕಾಗ್ತಿಲ್ಲ ಫ್ರೆಂಡ್ಸ್. ನಿಮ್ಗೆ ಅನ್ಸ್ತಿರ್ಬೋದು ಎಷ್ಟು ಡಿಸ್ಟರ್ಬೆನ್ಸ್ ಅಂತ ಅಂದರೆ, ಅದು ಇದು ಡಿಸ್ಟರ್ಬ್ ಆಗ್ತಾನೆ ಇದೆ. ಅದ್ರ ಮಧ್ಯೆ ಅಥರ್ವ ಏನಾದರೂ ಸೌಂಡ್ ಮಾಡೋದು, ಇಲ್ಲ ನಾನು ವ್ಲಾಗ್ ಶುರು ಮಾಡ್ತೀನಿ ಅವಾಗ ಆರ್ಯನ್ ಹೇಳೋದಕ್ಕೆ ಶುರು ಮಾಡ್ಕೊಬಿಡ್ತಾನೆ, ನಮ್ಮಮ್ಮ ಮಿಕ್ಸಿ ಆನ್ ಮಾಡ್ಬಿಡ್ತಾರೆ.
ಪಾಪು ಇವ್ರಮ್ಮ ಮಿಕ್ಸಿ ಏನು ಮಾಡೋದು?
ಅಯ್ಯೋ ಅದು ಆಗ್ತಾನೆ ಇಲ್ಲ ನನಗೆ, ಅಯ್ಯೋ ಏನು ಮಾಡೋದು ಬಿಡು ಅಂತ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ನವೀನ್ ಅಂದರು, ನೀನು ಇವ್ ಏನು ಸ್ಟಾರ್ಟಪ್ ಅಂತ ಮಾಡಿದ್ಯಾ, ಅದಕ್ಕೊಂದು ಕನ್ಕ್ಲೂಷನ್ ಅಂತ ಕೊಟ್ಟು ಎಂಡ್ ಮಾಡು, ಯಾಕೆ ಸುಮ್ಮನೆ ಅರ್ಧಕ್ಕೆ ನಿಲ್ಲಿಸ್ತೀಯ ಅಂದರು. ಏನು ಮಾಡ್ಲ ನವೀನ್, ನನಗೆ ನನ್ನ ಕಂಟೆಂಟ್ ಏನಾದರೂ ಕೊಡಬೇಕು, ಯಾವುದಾದ್ರೂ ಇನ್ಫಾರ್ಮೇಷನ್ ಕೊಡಬೇಕು ಅನ್ನೋಷ್ಟ್ರಲ್ಲಿ ಏನಾದರೂ ಒಂದು ಡಿಸ್ಟರ್ಬೆನ್ಸ್ ಬರ್ತಾ ಇದೆ ಅಂತ. ಈಗ ನೋಡಿ ನವೀನ್ಗೆ ಅಕ್ಷಿ ಬರ್ತಾ ಇದೆ, ಕೋಲ್ಡ್ ಆಯಿತು.
ಹ್ಞೂ ಇಲ್ಲ ಹೋಯ್ತು ಹೋಯ್ತು.
ಹ್ಞೂ ಹಂಗೆ ಏನು ಮಾಡೋಕ್ಕಾಗಲ್ಲ ನಮ್ಮ ಬ್ಯಾಡ್ ಟೈಮ್. ಸೊ ಈಗ ನಾನು ಸ್ಯಾರೀಸ್ನ ತೋರಿಸ್ತಾ ಇದ್ದೀನಿ. ಯಾಕೆ ರಮ್ಯಾ ಅಷ್ಟೊಂದು ಸ್ಯಾರೀಸ್ ಬಗ್ಗೆ ಹೇಳ್ತೀರಾ ಅಂತ ಅಂದರೆ, ಫ್ರೆಂಡ್ಸ್ ಯಾರೋ ಒಬ್ರು ಎಸ್ಪೆಷಲಿ ಲೇಡೀಸು ಸ್ಟಾರ್ಟಪ್ ಅಂತಂದರೆ ಒಂದು ಬಿಸ್ನೆಸ್ ಮಾಡಬೇಕು, ಏನೋ ನಾವು ಮನೇಲಿ ಕುತ್ಕೊಂಡು ಕೆಲವ್ರು ಮಾಡ್ತಾ ಇರ್ತಾರೆ, ಕೆಲವ್ರು ಶಾಪ್ಸ್ ಓಪನ್ ಮಾಡ್ಕೊಂಡಿರ್ತಾರೆ, ನಾವು ಅರ್ನ್ ಮಾಡಬೇಕು ಅಂತ ಇರ್ತಾರೆ. ಅವರು ಏನು ಮಾಡ್ತಾರೆ ಅಂದರೆ, ನಿಮ್ಮೆಲ್ರಿಗೂ ಗೊತ್ತು, ನಾನು ಅಂದರೆ ನನಗೆ ಸ್ಯಾರಿನ ಪ್ರಮೋಷನ್ ಕಳಿಸ್ತಾ ಇದ್ರು ನಾನು ಜಾಸ್ತಿ ಇಷ್ಟಪಡುವಂಥ ಔಟ್ಫಿಟ್ ಏನು ಅಂತಂದರೆ ಸ್ಯಾರಿ. ಸೊ ಹಾಗಾಗಿ ನಾನು ಜಾಸ್ತಿ ಸ್ಯಾರೀಸ್ನ ವೇರ್ ಮಾಡ್ತಾ ಇದ್ದೆ. ಅದನ್ನ ನೀವು ವೇರ್ ಮಾಡೋ ರೀತಿನೂ ಇಷ್ಟ ಆಗುತ್ತೆ ಅಂತ ನನ್ನ ಫಾಲೋವರ್ಸು, ನನ್ನ ಸಬ್ಸ್ಕ್ರೈಬರ್ಸ್ ಹೇಳ್ತಾ ಇದ್ರು. ಅದನ್ನ ನೋಡ್ಬಿಟ್ಟು ಒಂದಷ್ಟು ಜನ ಕೊಲ್ಯಾಬ್ರೇಷನ್ಗೆ ಅಂತ ಅಂದ್ಬಿಟ್ಟು ಸ್ಯಾರಿ ಕಳ್ಸೋದಕ್ಕೆ ಶುರು ಮಾಡಿದ್ರು. ಅವತ್ತಿಂದ ಜರ್ನಿ ಸ್ಟಾರ್ಟ್ ಆಯಿತು. ನನಗೆ ಸ್ಯಾರೀಸ್ನ ಕೊಲ್ಯಾಬ್ರೇಷನ್ ಮ್ಯಾಕ್ಸಿಮಮ್ ನನಗೆ ಬರುತ್ತೆ. ಸೊ ಈಗಲೂ ಅಷ್ಟೇ, ನಾನು ಅದನ್ನ ಯಾಕೆ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ ಅಂತ ಅಂದ್ರೆ, ಈಗ ಅವ್ರ ಸ್ಟಾರ್ಟಪ್ ಏನೋ ರಮ್ಯಾ ಕೊಲ್ಯಾಬ್ರೇಷನ್ ಮಾಡ್ಕೊಡಿ, ಪ್ರಮೋಷನ್ ಮಾಡ್ಕೊಡಿ, ನಮ್ಮ ಪೇಜ್ ಬಗ್ಗೆ ಹೇಳಿ ಅಂತ ಅಂದಾಗ ಸೊ ಅವ್ರಿಗೂ ಹೆಲ್ಪ್ ಆಗುತ್ತೆ. ನನಗೆ ಒಂದು ಸ್ಯಾರಿ ಕಲೆಕ್ಷನ್ ಆಯಿತು, ನಂಗೆ ಸ್ಯಾರಿ ಅಂದರೆ ತುಂಬ ಇಷ್ಟ. ಸೊ ನೀವು ವೇರ್ ಮಾಡಿಬಿಟ್ಟು ನಮ್ಗೊಂದು ನಮ್ಮ ಪೇಜ್ ಬಗ್ಗೆ ತಿಳಿಸ್ಕೊಡಿ ಅಂತಂದಾಗ ಯಾಕೆ ಮಾಡಬಾರ್ದು, ಏನೋ ಸ್ಟಾರ್ಟಪ್ ಮಾಡ್ತಾ ಇರ್ತಾರೆ, ಏನೋ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ. ಸೊ ಅವರಿಗೆ ಹೆಲ್ಪ್ ಆಗುತ್ತೆ. ಈಗಲೂ ಅಷ್ಟೇ ದರ್ಶಿನಿ ಮೇಕಪ್ ಆರ್ಟಿಸ್ಟ್ ಅಂತ ಅಂದ್ಬಿಟ್ಟು ಅವ್ರದ್ದು ಕೆ ಆರ್ ನಗರಲ್ಲಿ ಶಾಪ್ ಇದೆಯಂತೆ. ಜೊತೆಗೆ ಅವ್ರು ಸ್ಯಾರಿ ಆನ್ಲೈನಲ್ಲೂ ಕೂಡ ಸ್ಯಾರೀಸ್ನ ಸೇಲ್ ಮಾಡ್ತಾರಂತೆ. ಅವರು ಈ ಥರ ರಮ್ಯಾ ಸ್ಯಾರೀಸ್ನ ಕಳಿಸ್ಕೊಡ್ತೀನಿ, ನನ್ನ ಪೇಜ್ ಬಗ್ಗೆ ಹೇಳಿ ಅಂತ ಅಂದಿದ್ರು. ಸೊ ಇನ್ಸ್ಟಾದಲ್ಲಿ ಅವರಿಗೆ ಯೂಶಲಿ ಏನಾಗುತ್ತೆ ಅಂದರೆ ನನಗೆಲ್ಲ ಕಾಂಟ್ಯಾಕ್ಟ್ ಮಾಡೋದು ಇನ್ಸ್ಟಾದಲ್ಲಿ ಮಾಡಿಕೊಡಿ ಅಂತ ಮಾಡ್ತಾರೆ. ಸೊ ನಾನು ಇನ್ನೂ ಒಂದು ಅಡಿಷ್ನಲ್ ಪ್ಲ್ಯಾಟ್ಫಾರ್ಮ್ ಅವ್ರಿಗೆ ಯೂಟ್ಯೂಬಲ್ಲಿ ಇರೋವಂಥ ಸಬ್ಸ್ಕ್ರೈಬರ್ಸ್ ಕೆಲವರು ಇನ್ಸ್ಟಾದಲ್ಲಿ ಇರಲ್ಲ, ಅಂಥವ್ರಿಗೆ ಏನಾದರೂ ಸ್ಯಾರೀಸ್ನ ತಗೋಬೇಕು ಅಂತಂದರೆ ಇಷ್ಟ ಆದರೆ ಅವ್ರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಈ ಥರ ಎರಡೂ ಪ್ಲ್ಯಾಟ್ಫಾರ್ಮಲ್ಲಿ ಅವ್ರಿಗೆ ಕೊಲ್ಯಾಬ್ರೇಷನ್ ಅಥವಾ ಪ್ರಮೋಷನ್ನ ಮಾಡ್ಕೊಡೋದ್ರಿಂದ ಅವ್ರು ಬಿಸ್ನೆಸ್ ಮಾಡ್ತಿರೋರ್ಗೂ ಹೆಲ್ಪ್ ಆಗ್ಬೋದು ಅಂತ ನಾನು ಯೂಟ್ಯೂಬ್ ಚಾನಲಲ್ಲೂ ಕೂಡ ನಾನು ಶೇರ್ ಮಾಡ್ತೀನಿ. ಸೊ ಇದು ಬಂದು ನನಗೆ ನಿನ್ನೆ ರಿಸೀವ್ ಆಗಿದ್ದ saree, orange and pink combination. ಈ ಕಲರ್ ಅಂತೂ ಎವರ್ ಗ್ರೀನ್ ಅಂತ ಹೇಳ್ಬೋದು. ಅಂದರೆ ಯಾವಾಗಲೂ ಚೆನ್ನಾಗಿರುತ್ತೆ, ಯಾವುದೇ ಪ್ಯಾಟರ್ನ್ಸ್ ಬರಲಿ ಈ ಕಲರ್ ಕಾಂಬಿನೇಷನಲ್ಲಿ ಆ ಸ್ಯಾರಿ ಬ್ಯೂಟಿಫುಲ್ ಆಗಿರುತ್ತೆ. ಮತ್ತು ವೇರ್ ಮಾಡಿದಾಗಲೂ ಅಷ್ಟೇ ಚೆನ್ನಾಗಿ ಕಾಣುತ್ತೆ. ಮತ್ತು ಇವಾಗಂತೂ ನನ್ನ ಹತ್ರ ಸೆಮಿ ಮೈಸೂರು ಕ್ರೇಪೋದು ಎಷ್ಟಿದೆಯೋ ನನಗೆ ಗೊತ್ತಿಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲಿ ಸುಮಾರಿದೆ. ಫ್ರೆಂಡ್ಸ್ ನೋಡಿ, ಇದೇನೇ sari, Mysore semi Mysore crepe silk. ಈಗಂತೂ ಬೇರೆ ಬೇರೆ ಪ್ಯಾಟರ್ನ್ಸ್ ಅಲ್ಲಿ ಬರ್ತಾ ಇದೆ, ಇನ್ನೂ ಈ ಟ್ರೆಂಡ್ ಮುಗ್ದಿಲ್ಲ. ಸೊ ಟ್ರೆಂಡ್ ಇದ್ದಾಗ ಟ್ರೆಂಡ್ ತಕ್ಕಂತೆ ನಾವು ಹಾಕ್ಬಿಡ್ಬೇಕು. ಯಾರಿಗಾದ್ರೂ ಈ ಕಲರ್ ಕಾಂಬಿನೇಷನ್ ಅಲ್ಲಿ ಮತ್ತೆ ಪರ್ಟಿಕ್ಯುಲರ್ ಆಗಿ ಈ ಡಿಸೈನ್ ಅಲ್ಲಿ ಏನಾದರೂ ತಗೋಬೇಕಂತ ಇದ್ರೆ ಅವ್ರ ಪೇಜ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ದರ್ಶಿನಿ ಮೇಕಪ್ ಆರ್ಟಿಸ್ಟ್ ಅಂದ್ಬಿಟ್ಟು.
ರಮ್ಯಾ, ನನಗೆ ಒಂದು ಅರ್ಥ ಆಗಿದ್ದೇನಪ್ಪ ಅಂದರೆ, ಪಿಂಕ್ ಅಂದರೆ ಒಂದೇ ಥರ ಪಿಂಕ್ ಇರಲ್ಲ, ಪಿಂಕಲ್ಲೇ ಸಾವಿರಾರು ಥರ ಇರ್ತದೆ.
ಹ್ಮ್ ಡಿಫ್ರೆಂಟ್ ಕಲರ್ಸ್ ಇರುತ್ತೆ.
ಹಾಂ
ಆರೆಂಜ್ ಅಂದ್ರೆ ಒಂದೇ ತರ ಅಲ್ಲ, ಆರೆಂಜ್ ಅಲ್ಲೇ ಬೇರೆ ಕಲರ್ಸ್ ಇರುತ್ತೆ, ಆ ತರ ಇರುತ್ತೆ.
ಹ್ಞೂ
ಸೊ ಈ ಕಾಂಬಿನೇಷನ್ ಅಲ್ಲಿ ಒಂದು ಕಳ್ಸಿದ್ದಾರೆ. ಜೊತೆಗೆ
ಅಂದರೆ ಎಷ್ಟು ಲಕ್ಷ ಥರ ಕಲರ್ಸ್ ಇರಬೇಡ ಅಲ್ವಾ?
ಹೌದು, ಸೊ ಇದು ಲ್ಯಾವೆಂಡರ್ ವಿತ್ ಬ್ಲ್ಯಾಕ್ ಬಾರ್ಡರ್ ಬರುತ್ತೆ. ಇದೊಂದು, ಇದು ಅಷ್ಟೇ ಸೆಮಿ ಮೈಸೂರು ಕ್ರೇಪನೆ. ಮತ್ತೆ ನನಗೇನನ್ಸ್ತು ಅಂದ್ರೆ ಪ್ರೈಸ್ ಕೂಡ ರೀಸನಬಲ್ ಆಗಿದೆ ಅಂತ ಅನ್ಸ್ತು. ಅವರು ಪ್ರೈಸ್ ಹಾಕೊಂಡಿದ್ರು ತೌಸಂಡ್ ಫೋರ್ ಹಂಡ್ರೆಡ್ ಈ ಥರ ಎಲ್ಲ ಇದೆ. ಸೊ ಇಷ್ಟು ಗ್ರ್ಯಾಂಡ್ ಆಗಿ ಮತ್ತೆ ಇಷ್ಟು ಮೆಟೀರಿಯಲ್ ಎಲ್ಲ ಚೆನ್ನಾಗಿರೋದಕ್ಕೆ ಪ್ರೈಸ್ ಬೆಟರ್ ಅಂತ ಅನ್ನಿಸ್ತು.
ಅದು ಗ್ರ್ಯಾಂಡಾಗಿದೆ ಸ್ಯಾರಿ.
ಸೊ ನೀವು ಯಾರಾದರೂ ಬೈ ಮಾಡಬೇಕು ಅಂತ ಇದ್ರೆ ಫ್ರೆಂಡ್ಸ್, ಅವ್ರದ್ದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸಲ ವಿಸಿಟ್ ಮಾಡಿ. ಮತ್ತು ನಾನು ಇನ್ಸ್ಟಾದಲ್ಲೂ ಇದನ್ನ ಕೊಲ್ಯಾಬ್ ಕೊಟ್ಟಿರ್ತೀನಿ, ಆವಾಗಲೂ ಕೂಡ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಈಗ ನಾನು ಊಟಕ್ಕೆ ಹೋಗಬೇಕು. ಅಥರ್ವಂಗ್ ಫುಲ್ ಎಲ್ಲ ಕಲ್ತ್ಕೊಂಡಿದ್ದಾನೆ, ನೋಡಬೇಕು ಯಾವ ಥರ ಮಾಡ್ತಾನೆ ಏನು ಅಂತ ಅಂದ್ಬಿಟ್ಟು. ಹ್ಮ್
ಖುಷಿಯಿಂದ ಸ್ಕೂಲ್ಗೆ ಹೋಗ್ತಾನೆ. ಬೆಳಗ್ಗೆ ವ್ಯಾನ್ ಅಂಕಲ್ಗೆ ಅಂಕಲ್ ಬಂದೇ ಇರಿ ಅಂತವನೆ.
ಅದಕ್ಕೆ ಅವರು
ಹಾಂ ಬಾ ಬಾ ಗುಣ ಅಂದರು.
ಸೊ ಇವಾಗೇನು ಅವಂದು ಗೊತ್ತಿಲ್ಲ, ಆ ಚಿಕ್ಕ ಮಗು ಬಂದಾದ್ಮೇಲೆ ಈ ಮಕ್ಳಿಗೆ ಒಂದು ಅವ್ರು ದೊಡ್ಡವ್ರ ಥರ ನಮಗೂ ಫೀಲ್ ಆಗ್ಬಿಡುತ್ತೆ, ಅವರು ಹಂಗೆ ಬಿಹೇವ್ ಮಾಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ಅವನಿಗೆ ಒಂಥರ ಅವ್ನು ಚಿಕ್ಕೋನಲ್ವಾ ಅಂತ ಅಂದ್ರೆ ಇವನಿಗೆ ಹ್ಞೂ ನಾನು ದೊಡ್ಡವನು, ಅವ್ನು ಇನ್ನೂ ಚಿಕ್ಕೋನು ಅನ್ನೋದು ಅವ್ನಿಗೆ ಈಗಲೇ ಬಂದ್ಬಿಟ್ಟಿದೆ, ಗೊತ್ತಾಗ್ಬಿಟ್ಟಿದೆ. ಈಗ ಆಟ ಸಾಮಾನೆಲ್ಲ ಎತ್ತಿಡ್ತಾ ಇದ್ದಾನೆ.
ನೋಡಿ ಪಾಪ, ಎಲ್ಲ ಆಟ ಸಾಮಾನು ಎತ್ತಿಡ್ತಿದ್ದಾನೆ. ಹ್ಞೂ ಜಾಣ ಮಗ ನೀನು.
ಸೊ ಫ್ರೆಂಡ್ಸ್, ಇವತ್ತು ನಂಗೆ ಅಷ್ಟು ಚೆನ್ನಾಗಿ ವ್ಲಾಗ್ ಮಾಡೋದಕ್ಕಾಗಲಿಲ್ಲ, ಅದಕ್ಕೆ ನಾನು ಸಾರಿ ಕೇಳ್ತೀನಿ.
ಪೆನ್ಸಿಲ್ ಎತ್ಕೊಂಡು ಬ್ಯಾಗ್ ಹಾಕೊಳ್ಳಿ, ಬ್ಯಾಗ್ ಬ್ಯಾಗ್ ಹಾಕಿ.
ತುಂಬ ಡಿಸ್ಟರ್ಬೆನ್ಸ್ ಇತ್ತು ಇವತ್ತು ನನಗೆ. ಸೊ ನಾನು ಇಲ್ಲಿಗೆ ಇದನ್ನು ಎಂಡ್ ಮಾಡ್ತೀನಿ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.